Hi hello ನಮಸ್ತೆ, welcome back to my channel Mahi's routine work hard dream big. So ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ತೋರಿಸ್ತಿದ್ದಾರೆ ಅಂತ ನೋಡ್ತಿದ್ದಾರೆ. ಎಸ್, ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಟ್ರಾವೆಲ್ ಮಾಡ್ತಿರೋದನ್ನು ತೋರಿಸ್ತಿದ್ದೇನೆ. ಸೊ ಎಲ್ಲೂ ದೂರ ಹೋಗ್ತಾ ಇಲ್ಲ, ಇಲ್ಲೇ ಮನೆ ಹತ್ತಿರದಲ್ಲೇ ಇರುವಂತಹ ಒಂದು ದೇವಸ್ಥಾನಕ್ಕೆ ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ದೇವಸ್ಥಾನದ ಹೆಸರು ಬಂದು ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ಇದು ಬಂದು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ, ಹತ್ತಿರ ಏನಿಲ್ಲ, ಸ್ವಲ್ಪ ಗಾಡಿಯಲ್ಲಿ ಹೋಗಬೇಕಾಗತ್ತೆ. ಒಂದು ಊರು ಬಿಟ್ಟು ಒಂದು ಊರಿಗೆ ಹೋಗೋ ರೀತಿ ಅಷ್ಟೆ. ಸೊ ಹಳ್ಳಿ ಒಳಗಡೆ ಇದಿರುವಂಥದ್ದು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ನಮಗೆ ಅಲ್ಲೆಲ್ಲೂ ಹತ್ತಿರದಲ್ಲಿ ದೇವಸ್ಥಾನ ಇರೋದು ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ. ಸೊ ನನ್ನ ಫ್ರೆಂಡ್ ಮತ್ತು ಅವ್ರ ಫ್ರೆಂಡ್ ಜೊತೆಗೆ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಕುಂಬಳಕಾಯಿ ದೀಪದ ಸೇವೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದೇವರಿಗೆ ಈ ರೀತಿಯಾದಂತಹ ಸೇವೆಯನ್ನು ಆಲ್ಮೋಸ್ಟ್ ಹುಣ್ಣಿಮೆ ಅಮಾವಾಸ್ಯೆ ದಿನ ಹೆಚ್ಚಾಗಿ ಮಾಡ್ತಾರೆ ಈ ದೇವಸ್ಥಾನದಲ್ಲಿ ಪರ್ಟಿಕ್ಯುಲರ್ಲಿ. ಬಟ್ ನಾವು ಹೋದಾಗ ಎಷ್ಟು ಜನ ಇರಲಿಲ್ಲ, ಅದು ಶುಕ್ರವಾರ ಆಗಿತ್ತು. ಸೊ ಇವತ್ತು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಪೂಜೆ ಮಾಡಿದಾಗಿತ್ತು. ಸೊ ಇವತ್ತು ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ತೀರ ಪಿಂಕ್ ಸ್ಯಾರಿ ಹಾಕಿದ್ದಾರೆ. ಸೊ ಅವ್ರದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ಅವ್ರು ಹೇಗಿದ್ರು ಟೆಂಪಲ್ ಹೋಗ್ತಿದ್ರು, ಅವ್ರ ಜೊತೆ ನಾನು ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಈ ಆರತಿ ಮಾಡೋದು ತುಂಬ ಒಳ್ಳೆಯದು, ದೃಷ್ಟಿ ಅದು ಇದು ಇದ್ದರೆ ಹೋಗುತ್ತೆ ಅಂತ ಹೇಳಿ ಸೊ ಆರತಿ ಮಾಡೋಣ ಅಂತ ಹೇಳಿ ಇದು ಬಂದು ಅವರು ಹಳ್ಳೆಣ್ಣೆ ಅಂತನಲ್ಲ, ಹಳ್ಳೆಣ್ಣೆನ ಹಾಕ್ತಾ ಇರುವಂಥದ್ದು, ಅದೇ ಶ್ರೇಷ್ಠ ದೇವರಿಗೆ ಹಚ್ಚೋದಕ್ಕೆ. ಹಾಗಾಗಿ ಸೊ ಹಳ್ಳೆಣ್ಣೆನ ಉಪಯೋಗಿಸಿ, ಬೂದು ಗುಂಬಳಕಾಯಿನ ಉಪಯೋಗಿಸಿ ಈ ರೀತಿ ದೀಪವನ್ನು ತಯಾರಿ ಮಾಡಿ ಅವರೇ ಕೊಡ್ತಾರೆ. ಸೊ ಅದಕ್ಕೆ ಏನು ಅಮೌಂಟ್ ಇದೆ, ಏನು ಪ್ರೈಸ್ ಇದೆ, ನಾವಲ್ಲಿ ಹೋಗಿ ಬಿಲ್ ತಗೊಂಡು ಅವರಿಗೆ ಅಮೌಂಟ್ ಪೇ ಮಾಡಿಕೊಟ್ರೆ ಅವರೇ ಅದಕ್ಕೆ ಬೇಕಾಗಿರುವಂತಹ ಅರಿಶಿನ, ಕುಂಕುಮ, ಪ್ಲೇಟ್ ಮತ್ತು ಬೂದುಗುಂಬಳಕಾಯಿನ ಅವರೇ ಕ್ಲೀನ್ ಮಾಡಿ ಕೊಡ್ತಾರೆ. ಸೊ ಕ್ಲೀನ್ ಮಾಡೋದು ಅಂತ ಹೇಳಿದ್ರೆ ಅದೇ ಕಟ್ ಮಾಡಿ ಒಳಗಡೆ ಸೀಡ್ಸ್ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಕೊಡ್ತಾರೆ. ಕ್ಲೀನ್ ಅಂದರೆ ಅಷ್ಟೇ. ಅದು ಕೊಟ್ಟಮೇಲೆ ನಾವು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡ್ಮೇಲೆ ಬತ್ತಿನೂ ಕೂಡ ಅವರೇ ಕೊಟ್ಟಿದ್ದು. ಸೊ ಎಣ್ಣೆ ಕೂಡ ಅವರೇ ಅಲ್ಲೇ ಪ್ರಿಪೇರ್ ಮಾಡ್ತಾರೆ, ಅಲ್ಲೇ ಇಟ್ಕೊಂಡಿದ್ದಾರೆ. ಸೊ ಎಲ್ಲ ಅವರೇ ಕೊಡ್ತಾರೆ, ಹೂವಿಂದ ಹಿಡಿದು ಕರ್ಪೂರ. ಸೊ ಈ ದೇವಸ್ಥಾನದ ಲಿಂಗ ಪ್ರತಿಷ್ಠಾಪನೆ ದಿನ ಮೈಸೂರರ ರಾಜರಿದ್ದಾರಲ್ಲ, ಈಗ ಎಟ್ ಪ್ರೆಸೆಂಟ್ ರಾಜರೇನಿದ್ದಾರೆ, ಸೊ ಅವ್ರು ಬಂದು ಆ ದಿನ ಪ್ರತಿಷ್ಠಾಪನೆ ದಿನ ಆ ಕಾರ್ಯಗಳನ್ನು ನಡೆಸ್ಕೊಟ್ಟು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಅದರ ಬಗ್ಗೆ ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ಈ ಲಿಂಗ ಸಿಕ್ಕಿರೋದು ಕೂಡ ಮೈಸೂರು ಪ್ರಾಂತ್ಯದ ಒಂದು ನದಿಯಲ್ಲಿ ಅಂತ ಗೊತ್ತು, ಬಟ್ ಯಾವುದು ಅಂತ ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ನಾನು ಅದನ್ನು ಮೆನ್ಷನ್ ಮಾಡಿಲ್ಲ. ಸೊ ಸಿಕ್ಕಿರುವಂಥದ್ದು ಅಲ್ಲೇ, ಆದರೆ ಅದನ್ನು ಪ್ರತಿಷ್ಠಾಪನೆ ಮಾಡಿರೋದು ಈ ದೇವಸ್ಥಾನದ ಏನು ಜಾಗ ಇದೆ ಇಲ್ಲಿ. ಸೊ ಅಲ್ಲಿ ಹೆಚ್ಚಾಗಿ ಬೇರೇನು ಸೇವೆ ಇಲ್ಲ, ಅವರೇ ಹೇಳ್ತಾರೆ ಏನು ಮಾಡಬೇಕು ಏನು ಅಂತ ಹೇಳಿ. ಯಾರಿಗೂ ಅಲ್ಲಿ ಏನೂ ಗೊತ್ತಿಲ್ಲದೆ ಇರೋರು ಹೋದರೂ ಕೂಡ ಸೇವೆನ ಹೇಗೆ ಮಾಡಬೇಕು ಅಂತ ಅಲ್ಲಿರೋರು ಒಬ್ಬರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಏನೆಲ್ಲ ಅವ್ರು ಹೇಳ್ತಾರೆ, ದೇವಸ್ಥಾನನ ಮೂರು ಸುತ್ತು ಹಾಕಬೇಕು, ನವಗ್ರಹವನ್ನು ಒಂಬತ್ತು ಸುತ್ತು ಹಾಕಬೇಕು. ಸೊ ಮೊದಲಿಗೆ ಅವರು ಕರ್ಪೂರ ಕೊಡ್ತಾರೆ. ದೀಪ ಹಚ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗತ್ತೆ, ಯಾಕಂದರೆ ತುಂಬ ಅಂದರೆ ತುಂಬ ಗಾಳಿ ಇದೆ, ಸುತ್ತಮುತ್ತ ಬರಡು ಭೂಮಿ ಥರ ಇದೆ. ಅಂದರೆ ಬರಡು ಭೂಮಿ ಅನ್ನೋದಕ್ಕಿಂತ ಜಮೀನಿದೆ. ಸೊ ಅಲ್ಲಿ ಯಾರೂ ಮನೆ ಕಟ್ಕೊಳ್ಳಲ್ಲ ಹೆಚ್ಚಾಗಿ. ದೇವಸ್ಥಾನದ ಸುತ್ತಮುತ್ತ ಯಾವುದೇ ಮನೆಗಳು ಇಲ್ಲದೆ ಇರೋದ್ರಿಂದ ಹೆಚ್ಚಾಗಿ ಗಾಳಿ ಬೀಸ್ತಾ ಇರುತ್ತೆ. ಸೊ ನಾವು ದೀಪ ಹಚ್ಚೋಕೆ ಹೋದರೆ ಅಷ್ಟು ಬೇಗ ಹಚ್ಕೊಳ್ಳಲ್ಲ, ಜೊತೆಗೆ ಗಾಳಿ ಇರೋದ್ರಿಂದ ಬೇಗ ಆರೋಗುತ್ತೆ. ಅದರಿಂದ ಅವರು ಕರ್ಪೂರಗಳನ್ನು ಕೊಡ್ತಾರೆ. ಕರ್ಪೂರ ಇಟ್ಕೊಂಡು ಹತ್ತಿದ್ರೆ ಹಚ್ಚಿದ್ರೆ ಬೇಗ ಹತ್ಕೊಳ್ಳುತ್ತೆ ಅಂತ ಹೇಳಿ. ಸೊ ಇಟ್ಟು ಅದು ಚೆನ್ನಾಗಿ ಬತ್ತಿಗೆ ಕರ್ಪೂರ ಹಚ್ಕೊಳ್ಳೋವರೆಗೂ ನಾವು ಕಾಯಬೇಕು, ಇಲ್ಲಾಂದರೆ ಕರ್ಪೂರ ಹುರಿದು ಆರೋದ್ಮೇಲೆ ಬತ್ತಿ ಹತ್ಕೊಳ್ಳೋಕ್ಕಾಗಲ್ಲ. ಸೊ ಮೊದಲನೇದು ಹೇಗೋ ಹಚ್ಕೊಳ್ತು, ಆದರೆ ಎರಡನೇದು ಹತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ನಾನು ಗಂಧದ ಕಡ್ಡಿಯಲ್ಲೇ ಹಚ್ಕೊಳ್ತಿದ್ದೆ ದೀಪನ. ಸೊ ಮೂರು ಜನ ಇರೋದ್ರಿಂದ ಒಬ್ಬರಾದ್ಮೇಲೆ ಒಬ್ಬರು ಹಿಂದೆ ಹೋಗೋಣ ಅಂಥೇಳಿ ಸೊ ಅವರೆಲ್ಲ ಮುಂದೆ ಹೋದರು. ಆಮೇಲೆ ನಾನು ಕೊನೆಯದಾಗಿ ಹಿಂದೆ ಹೋದೆ. ಸೊ ಅವ್ರು ಹೇಳಿದರು, ಮೊದಲಿಗೆ ಕುಂಬಳಕಾಯಿಗೆ ದೀಪ ಹಚ್ಚಿ ಅದಕ್ಕೆ ಒಂದು ಆರತಿ ಮಾಡಿ ಕುಂಬಳಕಾಯಿಗೆ ಎರಡೂ ಕಡೆ ನೀವು ಗಂಧದ ಕಡ್ಡಿ ಸಿಗಿಸ್ಕೊಳ್ಳಿ, ನಿಮಗೆ ಆರತಿ ಬೆಳಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಅಲ್ಲಿರೋರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ನಿಮಗೇನು ಕಷ್ಟ ಅನಿಸಲ್ಲ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋ ಭಯ ಇರಲ್ಲ, ಅಯ್ಯೋ ತಪ್ಪು ಮಾಡ್ತಿದ್ದೆ ನಾನು ಭಯ ಇರಲ್ಲ. ಸೊ ಏನು ತಪ್ಪು ಮಾಡದೇ ಇರೋ ಹಾಗೆ ಅಲ್ಲಿರೋರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಅವ್ರು ಹೇಳಿದ ರೀತಿ ದೇವಸ್ಥಾನದ ಗರ್ಭಗುಡಿಯನ್ನು ಮೂರು ಸುತ್ತು ಪ್ರದಕ್ಷಿಣೆ ಹಾಕಬೇಕು, ಹಾಗೆ ನವಗ್ರಹವನ್ನು ಒಂಬತ್ತು ಸುತ್ತು ಹಾಕಬೇಕು. ಆ ರೀತಿ ಮಾಡುವಾಗ ನಿಮಗೆ ಕೌಂಟ್ ಸಿಗಲ್ಲ ಅನ್ನೋದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ದೇವಸ್ಥಾನನ ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ, ಪ್ರದಕ್ಷಿಣೆ ಹಾಕ್ಕೊಂಡು ಬಂದ ಮೇಲೆ ನವಗ್ರಹನ ಒಂದು ಸುತ್ತಿಗೆ ಮೂರು ಸುತ್ತು ಹಾಕಿ. ಆ ರೀತಿ ಮೂರು ಸರಿ ಮಾಡೋದ್ರಿಂದ ದೇವಸ್ಥಾನಕ್ಕೆ ಮೂರು ಸುತ್ತಾಗತ್ತೆ, ನವಗ್ರಹಕ್ಕೆ ಒಂಬತ್ತು ಸುತ್ತಾಗತ್ತೆ. ಸೊ ನಿಮಗೆ ಕನ್ಫ್ಯೂಷನ್ ಕೂಡ ಆಗಲ್ಲ, ಹೆಚ್ಚು ಕಡಿಮೆ ಸಂಖ್ಯೆ ಕೂಡ ಆಗಲ್ಲ ಅಂಥೇಳಿ. ಸೊ ಈ ರೀತಿ ನಮ್ಮ ಪ್ರದಕ್ಷಿಣೆಯನ್ನು ಕೂಡ ಮುಗಿಸ್ಕೊಂಡು ಮತ್ತೊಂದು ಸರಿ ದೇವರಿಗೆ ಆರತಿ ಮಾಡಿ ಅಲ್ಲಿಂದ ನಾವು ಮತ್ತೆ ಅಂದರೆ ಅದು ಕುಂಬಳಕಾಯಿನ ಇಡೋದಕ್ಕೆ, ಆರತಿ ಮಾಡಿರುವಂಥ ಕುಂಬಳಕಾಯಿನ ಇಡೋದಕ್ಕೆ ಅಂತಲೇ ಸ್ಪೆಷಲಾಗಿ ಬೇರೆ ಜಾಗ ಮಾಡಿದ್ದಾರೆ. ಯಾಕಂದರೆ ನಾನು ಮೊದಲೇ ಹೇಳಿದ್ನಲ್ವ, ಹುಣ್ಣಿಮೆ ಹಾಗೆ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಜನ ಬರ್ತಾರೆ, ತುಂಬ ಅಂದರೆ ತುಂಬ ಜನ ಬರ್ತಾರೆ. ಸೊ ಹಾಗಾಗಿ ಅದನ್ನು ಇಡೋದಕ್ಕೆ ಅಂತಲೇ ಸ್ಪೆಷಲಾಗಿ ಬೇರೆ ಜಾಗ ಮಾಡಿದ್ದಾರೆ. ಸೊ ಅಲ್ಲೇ ಹೋಗಿ ನಾವು ಇಡಬೇಕು. ಕೊನೆಯದ್ರಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೆಲ್ಲ ಸೇವೆಗಳಿದೆ ಅಂತ. ಆ್ಯಕ್ಚುಲಿ ಆ ವಿಡಿಯೋ ನಾನು ತಗೊಂಡಿದ್ದೀನಿ, ನನಗೆ ಕ್ಲಿಪ್ ಮಿಸ್ ಆಗಿದೆ ಅಂತ ಅನ್ನಿಸ್ತಿದೆ. ಸೊ ನಾನು ಹುಡುಕಿ ಅಟ್ಲೀಸ್ಟ್ ನಾನು ಅದನ್ನು ಲಾಸ್ಟಲ್ಲಾದರೂ ಆ್ಯಡ್ ಮಾಡೇ ಮಾಡ್ತೀನಿ. ಸಿಕ್ಕಿಲ್ಲ ಅಂತ ಕಾರಣದಲ್ಲಿ I am so sorry ಅಂತ ಹೇಳ್ತಾ. ಸೊ ಇಷ್ಟೇ ಪೂಜೆ ಮುಗೀತು. ಮುಗ್ದಾದಮೇಲೆ ಹಿಂದೆ ಹೆಜ್ಜೆ ಹಾಕ್ಕೊಂಡು ಹೋಗಬೇಕು, ಬೆನ್ನು ತೋರಿಸ್ಬಾರ್ದು ದೇವರಿಗೆ.
ಸೊ ಹಿಂದೆ ಹೆಜ್ಜೆ ಹಾಕ್ಕೊಂಡು ಹೋಗಿ ಮತ್ತು ದೇವಸ್ಥಾನದ ಹೊರಗೆ ಬಂದ ಮೇಲೆ ಒಂದು ದೊಡ್ಡದಾದಂಥ ಗರುಡಗಂಬ ಇದೆ, ಎತ್ತರವಾಗಿದೆ ತುಂಬ. ಸೊ ಅಲ್ಲಿ ನಾವು ಪ್ರದಕ್ಷಿಣೆ ಹಾಕಬೇಕು, ಒಂದು ಸುತ್ತು ಪ್ರದಕ್ಷಿಣೆ ಹಾಕಬೇಕಷ್ಟೆ. ಅದನ್ನು ಕೂಡ ಅವರೇ ಹೇಳಿದ್ರು, ಗರುಡಗಂಬಕ್ಕೆ ಬರೀ ಒಂದು ಸುತ್ತು ಪ್ರದಕ್ಷಿಣೆ ಹಾಕಬೇಕು, ಗರುಡಗಂಬದ ಬಲಭಾಗದಿಂದ ತಿರುಗಬೇಕು, ನಮ್ಮ ಬಲಭಾಗದಿಂದ ಅಲ್ಲ. ಗರುಡಗಂಬ ಫೇಸ್ ಆಗಿರೋದು ದೇವರಿಗಲ್ವಾ, ಸೊ ಆ ಕಡೆ ಬಲಭಾಗದಿಂದ ತಿರುಗಬೇಕು ಅಂತ ನೀವು ಅಂದ್ಕೊಳ್ಬೇಡಿ, ಏನು ಎಡಭಾಗದಿಂದ ತಿರುಗ್ತಿದ್ದಾರೆ ಅಂತ ಇಲ್ಲ, ಅವ್ರು ಹೇಳಿದ ಥರನೇ ನಾವು ಮಾಡಿದ್ದು. ಗರುಡಗಂಬದ ಬಲಗ ಬಲಭಾಗದಿಂದ ತಿರುಗಿದ್ದೀವಿ. ಸೊ ಅದಾದಮೇಲೆ ನೀವು ನೋಡ್ತಿದ್ರಲ್ಲ ಏನು ಶೆಡ್ ಯಾಕಷ್ಟು ಕಪ್ಪಗಾಗಿದೆ ಅಂತ ನೀವು ಅಂದ್ಕೊಳ್ಬೋದು. ನಾನು ಹೇಳದ್ನಲ್ವ, ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಜನ ಸೇರ್ತಾರೆ, ತುಂಬ ತುಂಬ ಜನ ಇರ್ತಾರಂತೆ, ಕಾಲಿಡೋಕ್ಕೂ ಜಾಗ ಇರಲ್ಲ. ನಾನು ಹೋಗಿರೋದು ಇದು ಮೊದಲನೇ ಸರಿ ಆಗಿರೋದ್ರಿಂದ ನನಗೆ ಹೇಳಿರೋದನ್ನು ನಾನು ಕೇಳಿದ್ದೇನೆ. ಸೊ ಹಾಗಾಗಿ ಅಷ್ಟೇ ಹೇಳ್ತಿದ್ದೇನೆ ನಾನು ನಿಮ್ಮ ಹತ್ರ. ಸೊ ನಂತರ ನಾವಲ್ಲಿ ಏನು ಇಟ್ಟಿದ್ದೀವಿ ಕುಂಬಳಕಾಯಿನೆಲ್ಲ ನೀಟಾಗಿ ಇಟ್ಟು ಬಂದ್ವಿ. ಮತ್ತೆ ಬಂದು ಇನ್ನೊಂದು ಸರಿ ದೇವ್ರ ದರ್ಶನ ಮಾಡಿಕೊಂಡು ದೇವ್ರಿಗೆ ಮಂಗಳಾರತಿ ಮಾಡ್ತಿದ್ರು ಅರ್ಚಕರು. ಮಂಗಳಾರತಿನ ತಗೊಂಡ್ವಿ. ಸೊ ನಮ್ಮ ಹಾಗೆ ನಾವಾದಮೇಲೆ ಮತ್ತೆ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ತುಂಬ ಜನ ಏನು ಬಂದಿಲ್ಲ, ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಜನ ಬರ್ತಾಯಿದ್ರು. ಸೊ ಹಾಗೆ ದೇವಸ್ಥಾನದಲ್ಲಿ ಮತ್ತೆ ಒಂದು ಐದು ನಿಮಿಷ ದೇವರನ್ನ ಚೆನ್ನಾಗಿ ಕಣ್ಣು ತುಂಬಿಕೊಂಡೆ. ನೀವು ನೋಡ್ತಾ ಇರೋದು ಅದು ಲಿಂಗ ಅಲ್ಲ, ನಿಮಗೆ ಅದು ಕಲ್ಲು ನೋಡಿದರೆ ಗೊತ್ತಾಗತ್ತೆ, ಮಾರ್ಬಲ್ ಥರ ಕಾಣ್ಬೋದು. ಬಟ್ ಅದು ಮಾಡಿಸಿರೋದು ಅಥವಾ ದೇವ್ರ ಸ್ಥಾಪನೆ ಮಾಡೋದಕ್ಕೋಸ್ಕರ ಮಾಡಿರೋದಲ್ಲ, ಅದು ಸಿಕ್ಕಿರುವಂತಹ ಲಿಂಗ ನದಿಯಲ್ಲಿ ಸಿಕ್ಕಿರೋದು ಅಂತ ಹೇಳ್ತಾರೆ. ಬಟ್ ಎಲ್ಲಿ ಅಂತ ನನಗೆ ಅಷ್ಟಾಗಿ ಕ್ಲಿಯರಾಗಿ ಗೊತ್ತಿಲ್ಲದಿರೋದ್ರಿಂದ ನಾನು ಅದನ್ನು ಏನೂ ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ದೇವ್ರ ಬಗ್ಗೆ ಹೇಳ್ತಿದ್ದೀವಿ ಅಥವಾ ಏನಾದರೂ ಬೇರೆ ಹೇಳಿ ಇನ್ಫಾರ್ಮೇಷನ್ ನಾವು ಹೇಳ್ತಿದ್ದೀವಿ ಅಂದಾಗ ನಮಗೆ ಫಸ್ಟ್ ಅದ್ರ ಬಗ್ಗೆ ನಾಲೆಜ್ ಇದ್ದು ಹೇಳಿದ್ರೆ ಅದು ಸರಿಯಾಗತ್ತೆ. ನಾಲೆಜೇ ಇಲ್ಲದೆ ಹೇಳೋದು ಅಷ್ಟು ಸರಿಯಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ನಾನೇನು ತೋರಿಸ್ತಿದ್ದೀನಲ್ಲ, ಇದು ನಾನು ಬೆಳಗ್ಗೆನೇ ಮಾಡಿದ್ದಂತಹ ಪೂಜೆ. ನನಗೆ ಅದನ್ನು ಫಸ್ಟಿಗೆ ಆ್ಯಡ್ ಮಾಡೋಕ್ಕಾಗಲಿಲ್ಲ, ಸೊ ಲಾಸ್ಟಲ್ಲಿ ಆ್ಯಡ್ ಮಾಡೋಣ ಅಂತ ಹೇಳಿ ಆ್ಯಡ್ ಮಾಡ್ತಾಯಿದ್ದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಅಂತ ಹೇಳ್ತಾ, see you soon in the next vlog, and thank you so much for watching my video, and please don't forget to subscribe my channel ಅಂತ ಹೇಳ್ತಾ ಬಾಯ್.